ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತ-ಪಾಕ್ ಕದನ ಕಂಪನ; ಸಿಡಿಎಸ್ ಭೇಟಿ ಬೆನ್ನಲ್ಲೇ ಮೋದಿ ಜತೆ ರಾಜನಾಥ್ ನಲವತ್ತು ನಿಮಿಷ ರಹಸ್ಯ ಚರ್ಚೆ. ಪಾಕ್ ಹದಿನಾರು ಚಾನೆಲ್ಗಳಿಗೆ ನಿರ್ಬಂಧ; ಭಾರತದ ವಿಷಯವಾಗಿ ಸುಳ್ಳು, ಪ್ರಚೋದನಕಾರಿ ಸುದ್ದಿ ಪ್ರಸಾರ, ಗೃಹ ಸಚಿವಾಲಯದಿಂದ ಕ್ರಮ. ನೌಕಾಪಡೆಗೆ ಇಪ್ಪತ್ತಾರು ರಫೆಲ್ ಜೆಟ್ ಖರೀದಿ, ಒಪ್ಪಂದಕ್ಕೆ ಭಾರತ-ಫ್ರಾನ್ಸ್ ಸಹಿ, ಅರವತ್ನಾಲ್ಕು ಸಾವಿರ ಕೋಟಿ ವೆಚ್ಚ. ರಾಜ್ಯದ ನಾಲ್ವರು ಸಾಧಕರಿಗೆ ಪದ್ಮ ಪ್ರಶಸ್ತಿ ಪ್ರದಾನ. ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ರಾಜ್ಯದ ಸಾಧಕರಿಗೆ ಪದ್ಮ ಪ್ರಶಸ್ತಿ ಹಸ್ತಾಂತರಿಸಿದ ರಾಷ್ಟ್ರಪತಿ. ತ್ರಿಕೋನ ಏಕದಿನ ಮಹಿಳಾ ಕ್ರಿಕೆಟ್ ಟೂರ್ನಿ, ಭಾರತ ದಕ್ಷಿಣ ಆಫ್ರಿಕಾ ಸೆಣಸಾಟ ಇಂದು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ ರೈಲ್ವೆ ನೇಮಕಾತಿ ಪರೀಕ್ಷೆ ಜನಿವಾರ ತಾಳಿ ತೆಗೆಸುವಂತಿಲ್ಲ, ಮಂಡಳಿಯ ಅಧಿಕೃತ ಆದೇಶ. ಜ್ಞಾನಭಾರತಿಯಲ್ಲಿ ಶುದ್ಧ ವಾತಾವರಣ, ಮುನ್ನೂರ ಐವತ್ತು ಎಕರೆ ವಿಸ್ತೀರ್ಣದಲ್ಲಿ ಜೈವಿಕ ಉದ್ಯಾನವನ, ಬೇಸಿಗೆ ಬಿಸಿಲಿಗೆ ತಂಪು ನೀಡುವ ಜ್ಞಾನಮಂದಿರ. ಪನ್ನೀರ್ ಬಳಕೆಗೆ ಶೀಘ್ರ ಮಾರ್ಗಸೂಚಿ, ಕೇಂದ್ರ ಗ್ರಾಹಕರ ವ್ಯವಹಾರಗಳ ಇಲಾಖೆ ಚಿಂತನೆ. ಖರೀದಿ ಉತ್ಸಾಹ ಹೆಚ್ಚಿಸಿದ ದರ ಇಳಿಕೆ, ಅಕ್ಷಯ ತೃತೀಯಕ್ಕೆ ಎರಡು ದಿನ ಇರುವಾಗ ಚಿನ್ನ ಬೆಳ್ಳಿ ಧಾರಣೆ ಗಣನೀಯ ಕುಸಿತ. ಸೆನ್ಸೆಕ್ಸ್ ಒಂದು ಸಾವಿರದ ಆರು ಅಂಕ ಜಿಗಿತ, ಏಷ್ಯಾ ಮಾರುಕಟ್ಟೆಗಳಲ್ಲೂ ಸಕಾರಾತ್ಮಕ ಚಲನೆ.